ಹುನಗುಂದ ತಾಲೂಕಾ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಇವತ್ತು ಏನು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ, ಕಾಂಗ್ರೆಸ್ ಬೆಂಬಲಿತ ಸುಮಾರು ಹನ್ನೊಂದು ಜನ ಇವತ್ತು ಚುನಾವಣೆಯಲ್ಲಿ ಇವತ್ತು ಅವಿರೋಧವಾಗಿ ಕೆಲವಷ್ಟು ಜನ ಆಯ್ಕೆ ಆದರು, ಕೆಲವಷ್ಟು ಚುನಾವಣೆ ನಡೆದು ಕೂಡ ಸದಸ್ಯರು ಆಯ್ಕೆ ಆಗಿದ್ದಾರೆ. ಒಂದು ನಾಮನಿರ್ದೇಶನ ಸದಸ್ಯರು ಕೂಡ ಸರ್ಕಾರದಿಂದ ಇವತ್ತು ಇರುವಂಥದ್ದು. ಒಟ್ಟಾರೆ ಹನ್ನೆರಡು ಜನ ಇವತ್ತು ಹದಿನಾಲ್ಕು ಕ್ಷೇತ್ರಕ್ಕೆ ಇವತ್ತು ಏನು ಚುನಾವಣೆ ನಡೆದಿತ್ತು, ಅದರಲ್ಲಿ ಹನ್ನೊಂದು ಕ್ಷೇತ್ರದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಇವತ್ತು ಜಯವನ್ನು ಗಳಿಸಿದ್ದಾರೆ. ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷಕ್ಕೆ ಇವತ್ತು ಅವಿರೋಧವಾಗಿ ಇವತ್ತು ನಮ್ಮ ಶಿವನಗೌಡ ಜಡಿಯಪ್ಪ ಗೌಡರು ಅಧ್ಯಕ್ಷರಾಗಿದ್ದಾರೆ ಮತ್ತು ನಮ್ಮ ಪ್ರಭಾಕರ್ ನಾಗರಾಳ್ ಅವರು ಇವತ್ತು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಇವತ್ತು ಇಬ್ಬರು ಆಯ್ಕೆಯಾಗಿದ್ದಾರೆ. ಇವತ್ತು ನಾನು ಕಾಂಗ್ರೆಸ್ ಪಕ್ಷದ ವತಿಯಿಂದ, ನಮ್ಮ ಪಕ್ಷದ ಎಲ್ಲ ಮುಖಂಡರ ವತಿಯಿಂದ ಮತ್ತು ಕಾರ್ಯಕರ್ತರ ವತಿಯಿಂದ ನಾನು ಇಬ್ಬ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ಈ ಚುನಾವಣೆಯಲ್ಲಿ ವಿಶೇಷವಾಗಿ ಈ ಒಂದು ರೈತರಿಗೋಸ್ಕರ ಇರುವಂತಹ ಒಂದು ಪಿ ಎಲ್ ಡಿ ಬ್ಯಾಂಕ್ ಇವತ್ತು ರೈತರ ಅಭಿವೃದ್ಧಿ ಕುರಿತು ಅನೇಕ ಕಾರ್ಯಗಳನ್ನು ಇವತ್ತು ಇಲ್ಲಿ ಜರುಗಬೇಕಾಗಿದೆ. ಇವತ್ತು ಆ ನಿಟ್ಟಿನಲ್ಲಿ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಏನು ಸರ್ವ ನಿರ್ದೇಶಕರು ಜವಾಬ್ದಾರಿಯುತವಾಗಿ ರೈತರ ಕಾರ್ಯವನ್ನ, ರೈತರಿಗೆ ಏನೇನು ಅನುಕೂಲಗಳನ್ನ ಮಾಡೋ ನಿಟ್ಟಿನಲ್ಲಿ ಅವರು ಜವಾಬ್ದಾರಿಯನ್ನು ನಿಭಾಯಿಸ್ತಾರೆ ಅನ್ನೋ ಒಂದು ವಿಶ್ವಾಸ ಇವತ್ತು ನಮ್ಮಲ್ಲಿದೆ. ಈ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಇವತ್ತು ಹದಿನಾಲ್ಕು ಕ್ಷೇತ್ರಕ್ಕೆ ಕೂಡ ನಮ್ಮ ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿದರು. ಇವತ್ತು ಏನು ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಬಹುತೇಕ ಹನ್ನೊಂದು ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹನ್ನೊಂದು ಜನ, ಹತ್ತು ಜನ ಹತ್ತು ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ. ಅಲ್ಲಿ ಮೂರು ನಾಲ್ಕು ಕ್ಷೇತ್ರಕ್ಕೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳೇ ಇರಲಿಲ್ಲ. ನಾಮಪತ್ರ ಸಲ್ಲಿಸಿದವರು ಹಿಂದೆ ಪಡೆದ್ರು. ಅಂದ್ರೆ ಇದರ ಅರ್ಥ ನೀವು ಮಾಡ್ಕೋಬೇಕು, ಭಾರತೀಯ ಜನತಾ ಪಕ್ಷದ ಗತಿ ಏನಾಗಿದೆ ಈ ಮತಕ್ಷೇತ್ರದಲ್ಲಿ ಅಂತ. ಸುಮ್ಮನೆ ಮಾತಾಡ್ತಾರೆ, ಮಾತಾಡುವಂಥದ್ದಲ್ಲ, ಚುನಾವಣೆಯನ್ನು ಎದುರಿಸ್ಬೇಕು. ಇವರು ಆ ಹಿಂದಿನ ಆಡಳಿತ ಮಾಡಿರುವಂತ ಅಧ್ಯಕ್ಷನ ಇಟ್ಕೊಂಡು ಭಾರಿ ಆಟ ಆಡಿದ್ರು. ಬಹುತೇಕ ಈ ಬ್ಯಾಂಕನ್ನೇನು ಶಾಶ್ವತವಾಗಿ ಏನು ದಕ್ಕ ಖರೀದಿ ತಗೊಳ್ಳೋ ವಿಚಾರ ಕೆಲವಷ್ಟು ಜನ ಆಡಳಿತ ಮಾಡಿದ್ರು. ರೈತರಿಗೆ ಅನ್ಯಾಯ ಮಾಡುವಂತ ಕೆಲಸ ಮಾಡಿದ್ರು. ರೈತರಿಗೆ ಯಾವುದೇ ನ್ಯಾಯವನ್ನು ಕೊಡಲಿಲ್ಲ ಮತ್ತು ರೈತರಿಗೋಸ್ಕರ ಇರುವಂತಹ ಈ ಒಂದು ಸಂಸ್ಥೆಯನ್ನ ದುರುಪಯೋಗ ಮಾಡಿಕೊಂಡು ಇವತ್ತು ರೈತರನ್ನೇ ಸದಸ್ಯರು ಸದಸ್ಯತ್ವವನ್ನು ತೆಗೆದಿದ್ರು. ಆ ಎಲ್ಲ ಸಂಗತಿಯನ್ನ ಇವತ್ತು ಇಟ್ಕೊಂಡು ನಾವು ಕಾಂಗ್ರೆಸ್ ಬೆಂಬಲಿತ ಅಧ್ಯಕ್ಷನೇ ಮಾಡಿದ್ವಿ ನಾವು, ನಾನೇ ಮಾಡಿದ್ವಿ. ಆದಾಗಿ ಕೂಡ ಅಲ್ಲಿ ರೈತರಿಗೆ ಯಾವುದೇ ನ್ಯಾಯ ಕೊಡುವಂತ ಕೆಲಸ ಮಾಡಲಿಲ್ಲ. ರೈತರ ಸೇರನ್ನೇ ಕಿತ್ತಾಕುವಂತ ಕೆಲಸ ಮಾಡಿದ್ರು ಅನೇಕ ಕ್ಷೇತ್ರದಲ್ಲಿ. ಸೇರೆಗಳನ್ನು ತೆಗೆದು ರೈತರಿಗೆ ಒಂದು ರೂಪಾಯಿ ಲಾಭವನ್ನು ಕೊಡದೆ ಅನೇಕ ಅವ್ಯವಹಾರಗಳಿದಾವ. ಆ ವ್ಯವಹಾರಗಳನ್ನು ಎಲ್ಲ ಬಯಲಿಗೆ ಎಳಿತೀನಿ ನಾನು. ಈಗ ನಮ್ಮ ಹೊಸ ಅಧ್ಯಕ್ಷರಿಂದ ಅವ್ಯವಹಾರಗಳು ಏನೇನು ನಡೆದಿದಾವೆ ಇಲ್ಲಿ ಬ್ಯಾಂಕಲ್ಲಿ, ಅವು ಕೆಲವಷ್ಟು ಗಮನಕ್ಕೆ ಬಂದಿದಾವ. ಅವ್ರ ಅವ್ಯವಹಾರಗಳನ್ನು ಬಯಲಿಗೆ ಎಳಿತೀನಿ. ಎಲ್ಲಿ ಹೋಗಿದಾರಲ್ಲ ಇವರು ಅನುಭವಿಸ್ಲಿ. ಇವ್ರು ಯಾರ ಜೊತೆಗೆ ಯಾರು ಬೆಂಬಲ ತಗೊಂಡು ನಿಲ್ತಾರೋ ನೋಡೋಣ. ಇಲ್ಲಿ ಅಧಿಕಾರ ಬೇಕಾದಾಗ ಕಾಂಗ್ರೆಸ್ಸಿಗೆ ಬರೋದು, ಅಧಿಕಾರ ಮುಗಿದ ತಕ್ಷಣ ಬಿಜೆಪಿಗೆ ಹೋಗೋದು. ಇದು ಒಂದು ಪರಿಪಾಠ ಆಗಿಬಿಡತ್ತಿ ಜನರ ಹತ್ರ. ಅಧಿಕಾರ ಉಳಿಸು, ಅಧಿಕಾರ ಬಿಟ್ಟು ಆ ಕಡೆ ಓಡೋಗೋದು, ಇದು ಒಂದು ರಾಜಕೀಯ ತಂತ್ರ ನೀತಿ ಅಲ್ಲ. ಅವ್ರು ಮಾಡಿದ್ದವ್ರು ಅನುಭವಿಸಿದ್ದಾರೆ. ಇವತ್ತು ಅವ್ರು ಮಾಡಿದ್ದವ್ರು ಅನುಭವಿಸಿದ್ದಾರೆ, ಮುಂದೆ ಅನುಭವಿಸ್ತಾರೆ.
ಯಾವ ರೀತಿ ಕ್ರಮ ಆಗುತ್ತೆ ಸರ್?
ಖಂಡಿತವಾಗಿ ಏನೇನು ಅವ್ಯವಹಾರಗಳು ನಡೆದಿದ್ದಾವೆ ಇಲ್ಲಿ ಬ್ಯಾಂಕಲ್ಲಿ, ಅವಷ್ಟು ಬಯಲಿಗಿಡ್ತೀವಿ. ಬಯಲಿಗಿಟ್ಟು ಅದಕ್ಕೆ ಕಾನೂನು ಕ್ರಮಗಳನ್ನು ಏನೇನು ತೆಗೆದುಕೊಳ್ಬೇಕು, ಅದಕ್ಕೆ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಬೇಕು.